ಮುಂದೆ ಇಟಾಚಿ ಮೂಲಕವಾಗಿ ಮತ್ತೆ ಉತ್ಖನನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಇದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿರುವಂತದ್ದು, ಅಧಿಕಾರಿಗಳು ಕೂಡ ಒಂದಷ್ಟು ಸೂಚನೆಯನ್ನು ಕೂಡ ನೀಡಿರುವಂತದ್ದು. ಅಂದ್ರೆ ಇಟಾಚಿ ಮೂಲಕ ಯಾವ ರೀತಿಯಾಗಿ ಕಾರ್ಯಾಚರಣೆ ಮಾಡಬೇಕು ಅನ್ನುವಂತಹ ಸೂಚನೆಯನ್ನು ಕೂಡ ನೀಡಿರುವಂತದ್ದು. ಸದ್ಯ ಎಲ್ಲ ಸಿದ್ಧತೆಗಳು ನಡೀತಾ ಇರುವಂತದ್ದು ನೋಡ್ಬೋದು. ದೃಶ್ಯದಲ್ಲಿ ಕೂಡ ಕಾರ್ಮಿಕರು ಕೂಡ ಆ ಭಾಗಕ್ಕೆ ತೆರಳುತ್ತಾ ಇದ್ದಾರೆ. ಕೇವಲ ಇಟಾಚಿ ಮೂಲಕ ಮಾತ್ರ ಅಲ್ಲದೆ ಕಾರ್ಮಿಕರನ್ನು ಕೂಡ ಬಳಸಿಕೊಂಡು ಮತ್ತೆ ಈ ಒಂದು ಉತ್ಖನನ ಅನ್ನುವಂಥದ್ದು ಮತ್ತೆ ಮುಂದುವರಿಲಿಕ್ಕಿದೆ. ಅದಕ್ಕೆ ಬೇಕಾದಂತಹ ಪೂರಕವಾದಂತಹ ಎಲ್ಲ ವ್ಯವಸ್ಥೆಗಳನ್ನು SIT ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಸ್ಥಳದಲ್ಲೇ ಅಂದ್ರೆ ಈ ಒಂದು ಉತ್ಖನನದ ಸ್ಥಳದಲ್ಲೇ ಬೆಳಗಿನಿಂದಲೂ ಕೂಡ AC ಆದಂತಹ ಸ್ಟೆಲ್ಲಾ ವರ್ಗೀಸ್ ಅವರು ಕೂಡ ಇದ್ದಾರೆ ಮತ್ತು ಅರಣ್ಯ ಇಲಾಖೆ ಸಂಬಂಧಿಸಿದಂತಹ ಸಿಬ್ಬಂದಿಗಳಾಗಿರ್ಬೋದು, ಆ ಕಂದಾಯ ಇಲಾಖೆಗೆ ಸಂಬಂಧಿಸಿದಂತಹ ಅಧಿಕಾರಿಗಳಾಗಿರೋದು, ಜೊತೆಗೆ ಫೊರೆನ್ಸಿಕ್ ತಜ್ಞರು, ಅಂದ್ರೆ ಯಾವುದೇ ಮೂಳೆ ಅಥವಾ ತಲೆಬುರುಡೆ ಸಿಕ್ಕಿದ್ರೆ ಅದನ್ನು ಪರೀಕ್ಷೆ ಮಾಡುವುದಕ್ಕೋಸ್ಕರವಾಗಿ ಫೊರೆನ್ಸಿಕ್ ತಜ್ಞರು ಕೂಡ ಇದ್ದಾರೆ. ಜೊತೆಗೆ ಏನೋ ವೈದ್ಯಕೀಯ ಇದಕ್ಕೂ ಸೇರಿದವರು ಕೂಡ ಸಾಕಷ್ಟು ಮಂದಿ ಇರುವಂತದ್ದು. ಎಲ್ಲರ ನೇತೃತ್ವದಲ್ಲಿ ಮತ್ತೆ ಉತ್ಖನನ ಪ್ರಕ್ರಿಯೆ ಅನ್ನುವಂಥದ್ದು ಆರಂಭ ಆಗ್ಲಿಕ್ಕೆ ಇರುವಂತದ್ದು. ಸದ್ಯ ವಿರಾಮ ಏನು ಮುಗಿಸಿ ಮತ್ತೆ ಉತ್ಖನನ ಆರಂಭ ಆಗುವಂತಹ ಸಾಧ್ಯತೆ ಇದೆ. ಇದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಸದ್ಯ ಆತನನ್ನು ಕೂಡ ನದಿ ತಟ ಅಂದ್ರೆ ನೇತ್ರಾವತಿ ನದಿ ತಟದಲ್ಲಿ ಆತನಿಗೆ ಅಲ್ಲೇ ಊಟದ ವ್ಯವಸ್ಥೆಯನ್ನು ನೀಡಿ ಈಗ ಆತನನ್ನು ಕೂಡ ಮತ್ತೆ ಉತ್ಖನನ ಏನು ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಅಧಿಕಾರಿಗಳು ಸಿದ್ಧತೆ ಮಾಡ್ತಾ ಇರುವಂತದ್ದು. ಒಟ್ಟಿನಲ್ಲಿ ಏನು ಈ ಒಂದು ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಬೆಳವಣಿಗೆ ನಡೆದಿತ್ತು. SIT ರಚನೆ ಆಯಿತು. ಆ ಬಳಿಕ ಏನು ನಿರಂತರವಾಗಿ 2 ದಿನಗಳ ಕಾಲ ಆತನ ವಿಚಾರಣೆ ಆಯಿತು. ನಿನ್ನೆ ಸ್ಥಳ ಮಹಜರು ಪ್ರಕ್ರಿಯೆ ಕೂಡ ಆಗಿರುವಂತದ್ದು. ಸುಮಾರು 13 ಸ್ಥಳಗಳನ್ನ ಆತ ಗುರುತಿಸಿದ್ದ. ಒಟ್ಟು 15 ಸ್ಥಳಗಳನ್ನು ಗುರುತಿಸಬೇಕು ಅನ್ನುವಂತ ಒಂದು ಪ್ಲಾನ್ ಹಾಕೊಂಡಿದ್ರು. ಆದ್ರೆ 13 ಸ್ಥಳಗಳನ್ನ ನಿನ್ನೆ ಗುರುತಿಸಿರುವಂತದ್ದು. ಗುರುತಿಸಿದಂತಹ ಸ್ಥಳದಲ್ಲಿ ಇವತ್ತು ಉತ್ಖನನ ಪ್ರಕ್ರಿಯೆ ಆರಂಭ ಆಗಿರುವಂತದ್ದು. ಮೊದಲು ಯಾವ ಪ್ರದೇಶವನ್ನು ಅಂದ್ರೆ ಯಾವ ಸ್ಥಳವನ್ನ ಗುರುತಿಸಿದ್ದ ಅಲ್ಲಿಂದ ಉತ್ಖನನ ಆರಂಭ ಆಗಿದೆ. ಆದ್ರೆ ಅಲ್ಲಿ ಉತ್ಖನನ ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಅಡಚಣೆಗಳು ಕೂಡ ಉಂಟಾಗಿತ್ತು. ಜೋರಾಗಿ ಮಳೆ ಬಂದಿತ್ತು, ಜೊತೆಗೆ ಆ ಒಂದು ಗುಂಡಿಯಲ್ಲಿ ನೀರು ನಿಂತಿತ್ತು. ಹೀಗಾಗಿ ಉತ್ಖನನ ಪ್ರಕ್ರಿಯೆ ಅನ್ನುವಂಥದ್ದು ಒಂದಷ್ಟು ವಿಳಂಬ ಆಗ್ತಾ ಸಾಗಿತ್ತು ಮತ್ತು 4 ಅಡಿ ಆಗಿದ್ರು ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಸಿಕ್ಕಿಲ್ಲ. ಹೀಗಾಗಿ ಮತ್ತಷ್ಟು ಏನು ಆಳವನ್ನು ಅಗೆಯುವುದಕ್ಕೋಸ್ಕರವಾಗಿ ಇಟಾಚಿಯನ್ನು ಕೂಡ ತರಿಸಿರುವಂತದ್ದು ಸ್ಥಳಕ್ಕೆ. ಮುಂದಿನ ಹಂತಗಳಲ್ಲಿ ಈ ಒಂದು ಇಟಾಚಿ ಮೂಲಕ ಕಾರ್ಯಾಚರಣೆ ಆರಂಭ ಆಗಲಿದೆ. ಸದ್ಯ ವಿರಾಮ ಮುಗಿಸಿ ಆ ಬಳಿಕ ಇಟಾಚಿ ಮೂಲಕ ಕಾರ್ಯಾಚರಣೆ ನಡೀಲಿಕ್ಕೆ ಇರುವಂತದ್ದು. ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಅಂದ್ರೆ ಪೂರಕವಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಅಧಿಕಾರಿಗಳು ಮಾಡ್ತಾ ಇರುವಂತದ್ದು.
ನಾವು ಪ್ರತಿನಿಧಿ ಡೀಟೇಲ್ಸ್ ಅನ್ನ ಕೊಡ್ತಾ ಇದ್ರು, ಕ್ಷಣ ಕ್ಷಣದ ಡೀಟೇಲ್ಸ್ ಅನ್ನ ನಾವು ನಿಮ್ಗೆ ಕೊಡ್ತಾ ಇದ್ದೀವಿ. ಈಗ ಮೊದಲ ಜಾಗ, ಆತ ಮಾರ್ಕ್ ಮಾಡಿದಂತ ಮೊದಲ ಜಾಗ, ಆ ಮೊದಲ ಜಾಗದಲ್ಲಿ 4 ಅಡಿ ಅಗದ್ರು. 4 ಅಡಿ ಅಗದ್ರು ಕೂಡ ಏನು ಕೂಡ ಪತ್ತೆ ಆಗಿಲ್ಲ, ಏನು ಕೂಡ ಸಿಕ್ಕಿಲ್ಲ. ಆ ನಂತರದಲ್ಲಿ ಈಗ ಆತನೇ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾನೆ, ಮನವಿ ಮಾಡ್ಕೊಂಡಿದ್ದಾನೆ, ಇನ್ನೂ ಒಂದೆರಡರಿಂದ 3 ಅಡಿ ಅಗಿಬೇಕಾಗ್ಬೋದು, ಅಗದ್ರೆ ಏನಾದ್ರು ಸಿಗ್ಬೋದು ಅನ್ನುವಂತ ವಿಚಾರ. ಹಾಗಾಗಿ ಹಿಟಾಚಿ ತರಿಸಿದ್ದಾರೆ. ಈಗ ಸದ್ಯಕ್ಕೆ ಬೆಳಗ್ಗಿನಿಂದಲೂ ಕೂಡ ಅಗೆಯುವಂತ ಕಾರ್ಯ ನಡೀತಾ ಇದೆ, ಉತ್ಖನನ ನಡೀತಾ ಇದೆ. 11 ಗಂಟೆಗೆ ಶುರು ಮಾಡಿದ್ರು. 11 ಗಂಟೆಯಿಂದ ಇಲ್ಲಿಯವರೆಗೂ ಕೂಡ ಉತ್ಖನನ ಪ್ರಾಸೆಸ್ ಕಾರ್ಯಾಚರಣೆ ನಡೀತಾ ಇದೆ. ನೇತ್ರಾವತಿಯ ಪಕ್ಕದಲ್ಲೇ, ತೀರಾ ಪಕ್ಕದಲ್ಲೇ ಗುರುತಿಸಿರುವಂತಹ ಮೊದಲ ಜಾಗ ಮಾರ್ಕ್ 1. ಆತ ಗುರುತಿಸಿರುವಂತಹ 13 ಜಾಗಗಳೇನಿದೆ, ಆ 13ರಲ್ಲಿ ಮೊದಲ ಮಾರ್ಕಿಂಗ್ ಮಾಡಿರುವಂತಹ ಜಾಗದಲ್ಲಿ ಎಕ್ಸಾಕ್ಟ್ಲಿ ಅದೇ ಜಾಗದಲ್ಲಿ ಈಗ ಉತ್ಖನನ ಪ್ರಕ್ರಿಯೆ ಶುರು ಆಗಿತ್ತು. ಆ ನಂತರದಲ್ಲಿ ಕಾರ್ಮಿಕರು ಅದನ್ನ ಅಗೆಯೋದಕ್ಕೂ ಕೂಡ ಆರಂಭ ಮಾಡಿದ್ರು. 4 ಅಡಿಯಷ್ಟು ಅಗ್ದಿದ್ದಾರೆ. ಜೊತೆಗೆ ಮಳೆ ಕೂಡ ಒಂದಷ್ಟು ಅಡ್ಡಿ ಆಯ್ತು. ವಿಪರೀತ ಮಳೆ ಆಗ್ತಾ ಇರೋದ್ರಿಂದ 4 ಅಡಿ ಏನ್ ಅಗ್ದಿದ್ರು ಅಲ್ಲಿ ನೀರು ಕೂಡ ನಿಂತಿತ್ತು ಅನ್ನುವಂತ ಮಾಹಿತಿ. ಹಾಗಾಗಿ ಆ ನಂತರದಲ್ಲಿ ಹಿಟಾಚಿಯನ್ನ ತರೋದು ಸೂಕ್ತ ಅನ್ನುವಂತ ನಿಟ್ಟಿನಲ್ಲಿ ಹಿಟಾಚಿ ಮೂಲಕ ಈಗ ಉತ್ಖನನ ಮತ್ತೆ ಆರಂಭ ಆಗ್ತಾ ಇದೆ. ಮತ್ತೆ 2ರಿಂದ 3ರಷ್ಟು ಅಡಿ ಆಳ ಅಗಿತಾ ಇದ್ದಾರೆ ಅನ್ನುವಂತ ಮಾಹಿತಿ ಅಲ್ಲಿ ಗಮನಿಸ್ತಾ ಇದ್ದೀವಿ. ಅಧಿಕಾರಿಗಳಿದ್ದಾರೆ, ಜೊತೆಗೆ ಎಸಿ ಅವರ ಸಮ್ಮುಖದಲ್ಲೇ ಈ ಉತ್ಖನನ ಕಾರ್ಯ ನಡೀತಾ ಇರುವುದು. 4 ಅಡಿ ಅಗದ್ರು ಕೂಡ ಯಾವುದೇ ರೀತಿಯ ಮೂಳೆಗಳಾಗ್ಲಿ ಅಸ್ಥಿಪಂಜರಗಳಾಗ್ಲಿ ಏನು ಕೂಡ ಪತ್ತೆ ಆಗಿಲ್ಲ. ಆ ನಿಟ್ಟಿನಲ್ಲಿ ಅನುಚೇತ್ ಕೂಡ ಸೂಚನೆಯನ್ನ ಕೊಟ್ಟರು. ಜೊತೆಯಲ್ಲಿ ಈಗ ಆ ನಿಗೂಢ ವ್ಯಕ್ತಿ ಕೂಡ ಮನವಿಯನ್ನ ಮಾಡಿಕೊಂಡಿದ್ದ ಅನ್ನುವಂತ ಮಾಹಿತಿ. ಮನವಿಯನ್ನ ಮಾಡಿಕೊಂಡ ನಂತರದಲ್ಲಿ ಈಗ 2ರಿಂದ 3 ಅಡಿ ಮತ್ತೆ ಅಗಿಸ್ತಾ ಇದ್ದಾರೆ. ಏನಾದ್ರೂ ಸಿಗುತ್ತಾ ಅನ್ನುವಂತ ಪ್ರಶ್ನೆ, ಕುತೂಹಲ ಇದ್ದೇ ಇದೆ. ಆ ನಿಟ್ಟಿನಲ್ಲಿ ಮಾರ್ಕ್ 1 ಮೊದಲ ಮಾರ್ಕ್ ಏನಿದೆ ಅಲ್ಲಿ ಯಾವುದೇ ರೀತಿಯ ಕಳೆಬರ ಸಿಕ್ಕಿಲ್ಲ. ಜೆಸಿಬಿ ಮೂಲಕ ಈಗ ಅಲ್ಲಿ ನಿಂತಿರುವಂತಹ ನೀರು ಜೊತೆಗೆ 2ರಿಂದ 3 ಅಡಿ ಅಗಿಯೋದಕ್ಕೆ ಈಗ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ದೂರುದಾರನ ಸಮ್ಮುಖದಲ್ಲೇ SIT ಅಧಿಕಾರಿಗಳು ಮೊದಲ ಸ್ಥಳ, ಆತನೇ ಗುರುತಿಸಿದಂತ ಮೊದಲ ಸ್ಥಳವನ್ನ ಅಗದಿದ್ದಾರೆ. ಯಾವುದೇ ರೀತಿಯ ಕಳೆಬರ ದೊರೆತಿಲ್ಲ ಅನ್ನುವಂತ ಮಾಹಿತಿ. ಅನಂತರದಲ್ಲಿ ಈತ ಗುರುತಿಸಿದಂತ ಆ ಜಾಗ ಏನಿದೆ, ಆ ಜಾಗವನ್ನ ಕಾರ್ಮಿಕರ ಸಹಾಯದಿಂದ 4 ಅಡಿಯಷ್ಟು ಆಳ ಅಗದ್ರು. ಸತತ 3 ತಾಸುಗಳ ಕಾಲ ಈ ಅಗೆಯುವಂತ ಕಾರ್ಯಗಳಾದವು. ಆ ನಂತರದಲ್ಲಿ ಏನು ಕೂಡ ಸಿಗದೆ ಇರೋದ್ರಿಂದ ಈಗ ಹಿಟಾಚಿ ತರಿಸಿದ್ದಾರೆ. ಸುಮಾರು 4 ಅಡಿ ಆಳ ಈಗಾಗಲೇ ಅಗ್ದಿದ್ದಾರೆ. 2ರಿಂದ 3 ಅಡಿ ಇನ್ನೂ ಅಗಿಬೇಕು ಅನ್ನುವಂಥದ್ದನ್ನ ಆತ ಹೇಳ್ತಾ ಇರೋದು.
ಕೆಳಭಾಗದಿಂದ ನೀರಿನ ಒರತೆ ಹೆಚ್ಚುತ್ತಾ ಇದೆ ಅನ್ನುವಂತ ವಿಚಾರ. ಅಲ್ಲಿ ಪಕ್ಕದಲ್ಲಿ ನೇತ್ರಾವತಿ ನದಿ ಇದೆ, ಹರಿತಾ ಇದೆ. ಹಾಗಾಗಿ ಅಲ್ಲಿ ನೀರಿನ ಒರತೆ ಕೂಡ ಇದೆ ಅನ್ನುವಂತ ಮಾಹಿತಿ. ಹಾಗಾಗಿ ಜೆಸಿಬಿಯನ್ನ ಬಳಸಿ ಆ ನೀರಿನ ಒರತೆಯನ್ನ ಹೊರಗೆ ಹಾಕುವಂತ ನಿಟ್ಟಿನಲ್ಲೂ ಕೂಡ ಕೆಲಸಗಳಾಗ್ತಾ ಇದೆ. ಡಿಐಜಿ ಅನುಚೇತ್ ಜೊತೆಯಲ್ಲಿ SIT ತನಿಖಾಧಿಕಾರಿಗಳು ಜಿತೇಂದ್ರ ದಯಾಮ ಆಗಿರ್ಬೋದು, ಅವರೆಲ್ಲರೂ ಕೂಡ ಇದ್ದಾರೆ. ಅದರ ಜೊತೆಯಲ್ಲಿ ಎಸಿ ಸ್ಟೆಲಾ ವರ್ಗೀಸ್, ತಹಶೀಲ್ದಾರ್, ಜೊತೆಯಲ್ಲಿ ಕಂದಾಯ, ಅರಣ್ಯ ಇಲಾಖೆ, ಎಫ್ಎಸ್ಎಲ್ನ ಸೋಕೋ ಟೀಮ್, ಎಎನ್ಎಫ್, ಅದರ ಜೊತೆಯಲ್ಲಿ ಆಂತರಿಕ ಭದ್ರತಾ ದಳ ಆಗಿರಬಹುದು, ಇವರೆಲ್ಲರೂ ಕೂಡ ಅಲ್ಲೇ ಈಗ ಸ್ಥಳದಲ್ಲೇ ಮುಕ್ಕಾಂ ಹೂಡಿದ್ದಾರೆ. ಪೊಲೀಸ್ ತಂಡದ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ಸದ್ಯಕ್ಕೆ ಮಾರ್ಕ್ 1 ನಲ್ಲಿ ಯಾವುದೇ ರೀತಿಯ ಕಳೆಬರ ಪತ್ತೆ ಆಗಿಲ್ಲ. 4 ಅಡಿಯಷ್ಟು ಅಗೆದ ನಂತರವೂ ಕೂಡ ಯಾವುದೇ ರೀತಿಯ ಕಳೆಬರ ಪತ್ತೆ ಆಗಿಲ್ಲ. ಇನ್ನು 2ರಿಂದ 3 ಅಡಿ ಅಗೆದ ನಂತರದಲ್ಲಿ ಏನ್ ಪತ್ತೆ ಆಗುತ್ತೆ ಅನ್ನುವಂತ ಪ್ರಶ್ನೆ, ಕುತೂಹಲ ಸದ್ಯಕ್ಕಿದೆ.
ಮುಂದೆ ಇಟಾಚಿ ಮೂಲಕವಾಗಿ ಮತ್ತೆ ಉತ್ಖನನ ಮಾಡುವಂತಹ ಸಾಧ್ಯತೆಗಳು ಕೂಡ ಇದೆ. ಇದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿರುವಂತದ್ದು, ಅಧಿಕಾರಿಗಳು ಕೂಡ ಒಂದಷ್ಟು ಸೂಚನೆಯನ್ನು ಕೂಡ ನೀಡಿರುವಂತದ್ದು. ಅಂದ್ರೆ ಇಟಾಚಿ ಮೂಲಕ ಯಾವ ರೀತಿಯಾಗಿ ಕಾರ್ಯಾಚರಣೆ ಮಾಡಬೇಕು ಅನ್ನುವಂತಹ ಸೂಚನೆಯನ್ನು ಕೂಡ ನೀಡಿರುವಂತದ್ದು. ಸದ್ಯ ಎಲ್ಲ ಸಿದ್ಧತೆಗಳು ನಡೀತಾ ಇರುವಂತದ್ದು ನೋಡ್ಬೋದು. ದೃಶ್ಯದಲ್ಲಿ ಕೂಡ ಕಾರ್ಮಿಕರು ಕೂಡ ಆ ಭಾಗಕ್ಕೆ ತೆರಳುತ್ತಾ ಇದ್ದಾರೆ. ಕೇವಲ ಇಟಾಚಿ ಮೂಲಕ ಮಾತ್ರ ಅಲ್ಲದೆ ಕಾರ್ಮಿಕರನ್ನು ಕೂಡ ಬಳಸಿಕೊಂಡು ಮತ್ತೆ ಈ ಒಂದು ಉತ್ಖನನ ಅನ್ನುವಂಥದ್ದು ಮತ್ತೆ ಮುಂದುವರಿಲಿಕ್ಕಿದೆ. ಅದಕ್ಕೆ ಬೇಕಾದಂತಹ ಪೂರಕವಾದಂತಹ ಎಲ್ಲ ವ್ಯವಸ್ಥೆಗಳನ್ನು SIT ಅಧಿಕಾರಿಗಳು ಮಾಡ್ತಾ ಇರುವಂತದ್ದು. ಸ್ಥಳದಲ್ಲೇ ಅಂದ್ರೆ ಈ ಒಂದು ಉತ್ಖನನದ ಸ್ಥಳದಲ್ಲೇ ಬೆಳಗಿನಿಂದಲೂ ಕೂಡ ಎಸಿ ಆದಂತಹ ಸ್ಟೆಲ್ಲಾ ವರ್ಗೀಸ್ ಅವರು ಕೂಡ ಇದ್ದಾರೆ ಮತ್ತು ಅರಣ್ಯ ಇಲಾಖೆ ಸಂಬಂಧಿಸಿದಂತಹ ಸಿಬ್ಬಂದಿಗಳಾಗಿರ್ಬೋದು, ಆ ಕಂದಾಯ ಇಲಾಖೆಗೆ ಸಂಬಂಧಿಸಿದಂತಹ ಅಧಿಕಾರಿಗಳಾಗಿರೋದು, ಜೊತೆಗೆ ಫೊರೆನ್ಸಿಕ್ ತಜ್ಞರು, ಅಂದ್ರೆ ಯಾವುದೇ ಮೂಳೆ ಅಥವಾ ತಲೆಬುರುಡೆ ಸಿಕ್ಕಿದ್ರೆ ಅದನ್ನು ಪರೀಕ್ಷೆ ಮಾಡುವುದಕ್ಕೋಸ್ಕರವಾಗಿ ಫೊರೆನ್ಸಿಕ್ ತಜ್ಞರು ಕೂಡ ಇದ್ದಾರೆ. ಜೊತೆಗೆ ಏನೋ ವೈದ್ಯಕೀಯ ಇದಕ್ಕೂ ಸೇರಿದವರು ಕೂಡ ಸಾಕಷ್ಟು ಮಂದಿ ಇರುವಂತದ್ದು. ಎಲ್ಲರ ನೇತೃತ್ವದಲ್ಲಿ ಮತ್ತೆ ಉತ್ಖನನ ಪ್ರಕ್ರಿಯೆ ಅನ್ನುವಂಥದ್ದು ಆರಂಭ ಆಗ್ಲಿಕ್ಕೆ ಇರುವಂತದ್ದು. ಸದ್ಯ ವಿರಾಮ ಏನು ಮುಗಿಸಿ ಮತ್ತೆ ಉತ್ಖನನ ಆರಂಭ ಆಗುವಂತಹ ಸಾಧ್ಯತೆ ಇದೆ. ಇದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಂಡಿರುವಂತದ್ದು. ಸದ್ಯ ಆತನನ್ನು ಕೂಡ ನದಿ ತಟ ಅಂದ್ರೆ ನೇತ್ರಾವತಿ ನದಿ ತಟದಲ್ಲಿ ಆತನಿಗೆ ಅಲ್ಲೇ ಊಟದ ವ್ಯವಸ್ಥೆಯನ್ನು ನೀಡಿ ಈಗ ಆತನನ್ನು ಕೂಡ ಮತ್ತೆ ಉತ್ಖನನ ಏನು ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಅಧಿಕಾರಿಗಳು ಸಿದ್ಧತೆ ಮಾಡ್ತಾ ಇರುವಂತದ್ದು. ಒಟ್ಟಿನಲ್ಲಿ ಏನು ಈ ಒಂದು ನೂರಾರು ಶವಗಳನ್ನು ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಬೆಳವಣಿಗೆ ನಡೆದಿತ್ತು. SIT ರಚನೆ ಆಯಿತು. ಆ ಬಳಿಕ ಏನು ನಿರಂತರವಾಗಿ 2 ದಿನಗಳ ಕಾಲ ಆತನ ವಿಚಾರಣೆ ಆಯಿತು. ನಿನ್ನೆ ಸ್ಥಳ ಮಹಜರು ಪ್ರಕ್ರಿಯೆ ಕೂಡ ಆಗಿರುವಂತದ್ದು. ಸುಮಾರು 13 ಸ್ಥಳಗಳನ್ನ ಆತ ಗುರುತಿಸಿದ್ದ. ಒಟ್ಟು 15 ಸ್ಥಳಗಳನ್ನು ಗುರುತಿಸಬೇಕು ಅನ್ನುವಂತ ಒಂದು ಪ್ಲಾನ್ ಹಾಕೊಂಡಿದ್ರು. ಆದ್ರೆ 13 ಸ್ಥಳಗಳನ್ನ ನಿನ್ನೆ ಗುರುತಿಸಿರುವಂತದ್ದು. ಗುರುತಿಸಿದಂತಹ ಸ್ಥಳದಲ್ಲಿ ಇವತ್ತು ಉತ್ಖನನ ಪ್ರಕ್ರಿಯೆ ಆರಂಭ ಆಗಿರುವಂತದ್ದು. ಮೊದಲು ಯಾವ ಪ್ರದೇಶವನ್ನು ಅಂದ್ರೆ ಯಾವ ಸ್ಥಳವನ್ನ ಗುರುತಿಸಿದ್ದ ಅಲ್ಲಿಂದ ಉತ್ಖನನ ಆರಂಭ ಆಗಿದೆ. ಆದ್ರೆ ಅಲ್ಲಿ ಉತ್ಖನನ ಮಾಡುವಂತಹ ಸಂದರ್ಭದಲ್ಲಿ ಸಾಕಷ್ಟು ಅಡಚಣೆಗಳು ಕೂಡ ಉಂಟಾಗಿತ್ತು. ಜೋರಾಗಿ ಮಳೆ ಬಂದಿತ್ತು, ಜೊತೆಗೆ ಆ ಒಂದು ಗುಂಡಿಯಲ್ಲಿ ನೀರು ನಿಂತಿತ್ತು. ಹೀಗಾಗಿ ಉತ್ಖನನ ಪ್ರಕ್ರಿಯೆ ಅನ್ನುವಂಥದ್ದು ಒಂದಷ್ಟು ವಿಳಂಬ ಆಗ್ತಾ ಸಾಗಿತ್ತು. ಮತ್ತು 4 ಅಡಿ ಆಗಿದ್ರು ಕೂಡ ಯಾವುದೇ ರೀತಿಯಾದಂತಹ ಕಳೆಬರ ಸಿಕ್ಕಿಲ್ಲ. ಹೀಗಾಗಿ ಮತ್ತಷ್ಟು ಏನು ಆಳವನ್ನು ಅಗೆಯುವುದಕ್ಕೋಸ್ಕರವಾಗಿ ಹಿಟಾಚಿಯನ್ನು ಕೂಡ ತರಿಸಿರುವಂತದ್ದು ಸ್ಥಳಕ್ಕೆ. ಮುಂದಿನ ಹಂತಗಳಲ್ಲಿ ಈ ಒಂದು ಹಿಟಾಚಿ ಮೂಲಕ ಕಾರ್ಯಾಚರಣೆ ಆರಂಭ ಆಗಲಿದೆ. ಸದ್ಯ ವಿರಾಮ.